ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಕರ ರಾಶಿಯವರ ಹಣಕಾಸಿನ ವಿಚಾರಗಳು ಹೇಗಿರ್ತಕ್ಕಂಥದ್ದಿರ್ತದೆ, ಯಾವ ಒಂದು ಸ್ಥಾನಗಳಲ್ಲಿ ಅವರು ಹಾದು ಹೋಗ್ತಾ ಬಂದರೆ ಹಣಕಾಸು ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ನಮಗೆ ಅರ್ಥಸ್ಥಾನಗಳ ಮನೆಗಳ ಮುಖ್ಯತೆ ಏನು, ನಿಮ್ಮ ಅಂದರೆ ಹಣಕಾಸಿನ ಒಂದು ಮ್ಯಾನೇಜ್ಮೆಂಟ್ ಹೇಗಿರ್ತಕ್ಕಂಥದ್ದು ಇರ್ತದೆ, ಇವೆಲ್ಲ ಭಾಳ ಮುಖ್ಯವಾಗಿ ಮಕರ ರಾಶಿಯವರಿಗೆ ನಾನು ಕೊಡಬೇಕಾಗತ್ತೆ. ನೋಡಿ, ರಾಶಿ ಮಕರ ರಾಶಿಯ ಆಡಳಿತ ಮಾಡ್ತಕ್ಕಂಥದ್ದು ಶನಿ ಮಹಾತ್ಮ. ಅರ್ಥಸ್ಥಾನಗಳು ಅಂತ ನೋಡ್ತೀವಿ. ಅರ್ಥಸ್ಥಾನಗಳ ವಿಚಾರಕ್ಕೆ ಬಂದಾಗ ಅವ್ರಿಗೆ ಮ್ಯಾಕ್ಸಿಮಮ್ ಇವತ್ತಿನ ಒಂದು ಕಾಲಮಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿನ ವ್ಯವಸ್ಥೆ ಬೇಕೇ ಬೇಕು. ಎವ್ರಿಬಡಿ, ಪ್ರತಿಯೊಬ್ಬರಿಗೂ ಕೂಡ. ಇಲ್ಲಿ ಧಾರ್ಮಿಕ ಮತ್ತು ಹಿಂದಿನ ಕಾಲದ ವಿಚಾರಗಳಿಗೆಲ್ಲ ನಡೆಯೋದಿಲ್ಲ. ಇವತ್ತು ಹಣ ಇತ್ತಾ ಗೋ ಆನ್, ಹಣ ಇಲ್ವಾ ಗೋ ಬ್ಯಾಕ್, ಇವೆಲ್ಲ ನಾವು ನೋಡ್ತಲೇ ಇರ್ತೀವಿ. ಹಣಕಾಸಿನ ವಿಚಾರಕ್ಕೆ ತಗೊಂಡಾಗ ಅರ್ಥಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ಒಂದು ಕುಂಭರಾಶಿ, ಅಂದರೆ ಎರಡರ ಸ್ಥಾನ, ಆರರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಮಿಥುನ ರಾಶಿ, ಹಾಗೆ ಹತ್ತರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಮಕರ ರಾಶಿಗೆ ತುಲಾ ರಾಶಿ. ಇವೆಲ್ಲ ಸಹಿತವಾಗಿ ವಾಯುತತ್ವ ರಾಶಿಗಳು. ಅಲ್ಲಿ ಗ್ರಹಗಳು ಬರ್ತಕ್ಕಂಥದ್ದು ಒಂದು ಶನಿ ಆಡಳಿತ ಮಾಡ್ತದೆ, ಇನ್ನೊಂದು ಬುಧ ಆಡಳಿತ ಮಾಡ್ತಕ್ಕಂಥದ್ದು ಇರುತ್ತೆ, ಇನ್ನೊಂದು ಶುಕ್ರ ಆಡಳಿತ ಮಾಡ್ತದೆ. ಮೇಜರಾಗಿ ಇಲ್ಲಿ ನಾವು ನೋಡ್ತಕ್ಕಂಥದ್ದು ನೋಡಿ, ಪ್ರತಿ ಆ ಒಂದು ರಾಶಿಗಳಲ್ಲಿ ನೋಡಿ, ಕುಂಭರಾಶಿಗಳನ್ನು ನೋಡ್ಕೊಂಬರೋಣ. ಕುಂಭರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ದ್ಯಾವುದು? ಪೂರ್ವ ಭಾದ್ರಪದ ನಕ್ಷತ್ರ ಮೊದಲು ವಿಚಾರವಾಗಿ ತಗೊಂಡಾಗ ನೋಡಿ, ಅಲ್ಲೂ ಕೂಡ ಮಕರ ಮಗ ಅಂದರೆ ಎರಡರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ, ಶತಭಿಷ, ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಬರ್ತಕ್ಕಂಥವು. ಅದೇ ರೀತಿಯಾಗಿ ನೀವು ಮಿಥುನ ರಾಶಿಯಲ್ಲಿ ನೋಡ್ಕೊಂಬನ್ನಿ, ಆ್ಯಸ್ ಸೇಮ್ ಟು ಸೇಮ್ ಧನಿಷ್ಠ ಅಂದರೆ ಕುಜನ ನಕ್ಷತ್ರ, ತದನಂತರ ರಾಹುವಿನ ನಕ್ಷತ್ರ, ಗುರುವಿನ ನಕ್ಷತ್ರ, ಸೇಮ್ ಟು ಸೇಮ್ ಇನ್ ತುಲಾ ರಾಶಿಯಲ್ಲೂ ಕೂಡ ನಿಮಗೆ ಕುಜ, ನಂತರದಲ್ಲಿ ರಾಹು, ತದನಂತರದಲ್ಲಿ ಗುರು, ಈ ಮೂರು ಗ್ರಹಗಳು ಮೇಜರಾಗಿ ಮಕರ ರಾಶಿಯನ್ನು ಆಡಳಿತ ಮಾಡುತ್ತೆ. ಒಂದು ಅಗ್ನಿತತ್ವ, ಒಂದು ವಾಯುತತ್ವ, ಇನ್ನೊಂದು ಸಹಿತವಾಗಿ ವಾಯು ಮತ್ತು ಅಗ್ನಿತತ್ವ, ವಾಯುತತ್ವ ಅಂತ ನೋಡಿದ್ವಿ. ಅದು ಕೂಡ ಆಕಾಶ ತತ್ವ.
ಈ ಬಹಳ ಮುಖ್ಯವಾಗಿ ಮಕರ ರಾಶಿಗೆ ಭಾಳ ವಿಶೇಷತೆ ಅವರ ಕ್ಷೇತ್ರ ಫಲಗಳನ್ನು ನಾವು ವೀಕ್ಷಣೆ ಮಾಡಿದಾಗ ಎರಡರ ಸ್ಥಾನವನ್ನು ಆಡಳಿತ ಮಾಡ್ತಕ್ಕಂಥದ್ದು ಶನಿ, ಅಂದರೆ 11ರ ಸ್ಥಾನ ಅಂತ ನೋಡಿದ್ವಿ. ಮುಖ್ಯವಾಗಿ ಮಕರ ರಾಶಿಯವರು ದೂರ ಪ್ರಯಾಣದಿಂದ ಹೊರದೇಶಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಾಗ ಮ್ಯಾಕ್ಸಿಮಮ್ ಅವರ ಸ್ಟೆಬಿಲಿಟಿ ಅಂತೂ ಖಂಡಿತ ಚೆನ್ನಾಗಿರುತ್ತೆ. ವಾಯುತತ್ವ, ಬೇರೆ ಕಡೆ ಸಂಪಾದನೆಗಳು, ಹಣಕಾಸು ವಹಿವಾಟುಗಳು, ಅಬ್ರಾಡ್ ಕಂಟ್ರೀಸ್, ಪಾಶ್ಚಿಮಾತ್ಯ ದೇಶಗಳ ಪೊಟೆನ್ಷಿಯಾಲಿಟಿ. ಹಾಗಾದರೆ ಗುರುಗಳ ಇಲ್ಲಿರೋರಿಗೆ ಹೇಗೆ? ಅಫ್ಕೋರ್ಸ್ ನಾನು ಒಂದು ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರ್ತಕ್ಕಂಥದ್ದು ಮಕರ ರಾಶಿ. ಮಕರ ರಾಶಿ ಸಾಧ್ಯವಾದಷ್ಟು ಕೂಡ ಅವರು ಮ್ಯಾಕ್ಸಿಮಮ್ ತುಂಬಾ ಒಂದು ಏನು ವ್ಯಾಪಾರ ವಹಿವಾಟುಗಳು ಜೊತೆಗೆ ಭಾಳ ಮುಖ್ಯವಾಗಿ ತುಂಬ ಸ್ಟ್ರಗಲಿಂಗ್ ಮಾಡಿ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಅವ್ರಿಗೆ ಹೆಚ್ಚು ಉತ್ತೀರ್ಣತೆ ಕಾಣೋದು ಕಷ್ಟ. ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು, ಜೊತೆಗೆ ಅವರು ಎಫರ್ಟ್ ಲೆಸ್ ಕೆಲಸಗಳನ್ನು ಜಾಸ್ತಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ಇದೆ. ಒಂದು ವಿಚಾರಗಳಲ್ಲಿ ಮಕರ ರಾಶಿ ನೋಡಿದಾಗ ಅತಿಯಾದಂಥ ಮ್ಯಾಕ್ಸಿಮಮ್ ಅವ್ರ ಎಫರ್ಟ್ ಹಾಕಿ ಕೆಲವೊಬ್ಬೊಬ್ಬರಲ್ಲಿ ನಾವು ನೋಡಿದ್ದೆ, ತುಂಬ ಎಫರ್ಟ್ ಹಾಕಿ ಲೆಸ್ ಆಗ್ತಕ್ಕಂಥ ಎಫರ್ಟ್. ಬಟ್ ನನ್ನ ಅನಾಲಿಸಿಸ್ ಪ್ರಕಾರ ನೋಡಿ, 11ರ ಸ್ಥಾನ, ತೃತೀಯ ಸ್ಥಾನ, ಹಾಗೆ ಸಪ್ತಮ ಸ್ಥಾನ, 200% ವ್ಯಾಪಾರ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿ ಇವರು ಹಣಕಾಸಿನ ವ್ಯವಸ್ಥೆಯಲ್ಲಿ ತನ್ನ ಜೀವನವನ್ನು ಇಟ್ಕೊಳ್ತಾರೆ ಮಕರ ರಾಶಿಯವರು. ಬೇಕಾದ್ರೆ the major part of ಮಕರ ರಾಶಿಯವರು ಅದೇ ಒಂದು ಕೆಟಗರಿಯಲ್ಲಿ ಹೋಗ್ತಕ್ಕಂಥದ್ದು ಜಾಸ್ತಿ ಇದೆ. ಮಕರ ರಾಶಿ ಮಕರ ರಾಶಿ ಶನಿಯ ತತ್ವ ಆಗಿರೋದ್ರಿಂದ ಭೂಮಿಯ ವಿಚಾರ, ಭೂಮಿ ಕ್ರಯ ವಿಕ್ರಯಗಳ ವಿಚಾರದಲ್ಲೂ ಸಕ್ಸಸ್ ರೇಟನ್ನು ಜಾಸ್ತಿ ತಗೊಳ್ತಕ್ಕಂಥ ವ್ಯಕ್ತಿತ್ವರಾಗ್ತಾರೆ. ಹಣಕಾಸಿನ ವ್ಯವಸ್ಥೆ 2, 6, 10ರ ಸ್ಥಾನವನ್ನು ನೋಡಿದಾಗ ಮ್ಯಾಕ್ಸಿಮಮ್ ಈ ಒಂದು ಕ್ಷೇತ್ರ ಫಲಗಳಲ್ಲಿ ಅವರು ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥ ವ್ಯಕ್ತಿಗಳಾಗಿ ಬೆಳೀತಕ್ಕಂಥದ್ದಿರ್ತದೆ. ಈವನ್ ಮಕರ ರಾಶಿಯವ್ರಿಗೆ ಒಂದು ಡಿಫಾಲ್ಟ್ಸ್ ಏನಪ್ಪ ಅಂದರೆ, ಇನ್ನೇನು ದಾರಿಯನ್ನು ಮುಟ್ಟುತ್ತಾರೆ, ಅಲ್ಲಿ ಯೂಟರ್ನ್ ತೊಗೊಂಬಿಟ್ಟಾಗ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತದೆ. ಅದನ್ನು ನೋಡ್ಕೊಳ್ಳಿ. ಯಾಕೆಂದರೆ ವಾಯುತತ್ವ ಬದಲಾವಣೆ, ಜಾಸ್ತಿ ಬದಲಾವಣೆ ಮಾಡ್ತಾ ಹೋದಾಗೆಲ್ಲ ನಿಮ್ಮ ಹಣಕಾಸಿನ ಸಮಸ್ಯೆಗಳು ಡೌನ್ ಆಗ್ತಾ ಬರ್ತದೆ. ಅಫ್ಕೋರ್ಸ್ ಖಂಡಿತವಾಗಿ ಒಂದು ಸ್ಟೆಬಿಲಿಟಿಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಎಕ್ಸಲೆಂಟ್ ಆಗಿರ್ತಕ್ಕಂಥ ಜೀವನವನ್ನು, ಹಣಕಾಸಿನ ವ್ಯವಸ್ಥೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರುತ್ತೆ. ಇವರು ಹಣಕಾಸಿನ ವ್ಯವಸ್ಥೆಯಲ್ಲಿ ಹೆಚ್ಚಿನದಾಗಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ವ್ಯಕ್ತಿಗಳು ಕೂಡ ಮಕರ ರಾಶಿಯವರು. ಲಾಭ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ.
ಜೊತೆಗೆ ಮಕರ ರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಕೂಡ ನೋಡಿ, ಬ್ಯಾಂಕಿಂಗ್ ಸೆಕ್ಟರಲ್ಲೂ ಕೂಡ ಜಾಸ್ತಿ ಕಮಿಷನ್ ಆಧಾರಿತ ವ್ಯಕ್ತಿಗಳು, ಫಿನಾನ್ಸ್ ಅಂದರೆ ಈ ಲೋನು ಫಿನಾನ್ಸಲ್ಲಿ ಇದು ಮಾಡ್ತಕ್ಕಂಥದ್ದು, ಫೈನಾನ್ಸ್ ಫೀಲ್ಡ್ ಮಾಡ್ತಕ್ಕಂಥದ್ದು, ಇವೆದರಲ್ಲೂ ಕೂಡ ಭಾಳ ವಿಶೇಷತೆಯಾಗಿ ಸ್ಮಾಲ್ ತಿರುಗಾಟಗಳು, ಲೋ ಬಡ್ಜೆಟ್ ಆಗಿರ್ತಕ್ಕಂಥ ಫಿನಾನ್ಷಿಯಲ್ ಕಂಪನಿಗಳು ಇವ್ರಿಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಈ ಟ್ರೇಡಿಂಗಲ್ಲೂ ಕೂಡ ಮಕರ ರಾಶಿಯವರು ಒಂದಷ್ಟು ಹಣಕಾಸಿನ ವ್ಯವಸ್ಥೆಯನ್ನು ಸರಿದುಗೊಳಿಸ್ಕೊತಕ್ಕಂಥದ್ದು ಕೂಡ ಇರ್ತದೆ. ಮೋಸ್ಟ್ ಪ್ರಾಬಬಲಿ ಇವರ ಪೊಟೆನ್ಷಿಯಾಲಿಟಿ ನೋಡಿದಾಗ ಬಿಸ್ನೆಸ್ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಮಕರ ರಾಶಿಯವರಿಗೆ ಕೊಡ್ತದೆ. ಇವರ ಜೀವನವನ್ನು ಅತಿ ಹೆಚ್ಚಾಗಿ ಆ ಒಂದು ಕ್ಷೇತ್ರ ಫಲಗಳಲ್ಲಿ ಹಣಕಾಸಿನ ವೃದ್ಧಿ ಬರ್ತಕ್ಕಂಥದ್ದು ಕೂಡ ಇರುತ್ತೆ. ಜಸ್ಟ್ ಮಾತಿನಿಂದ ಹಣ ಗಳಿಸ್ತಕ್ಕಂಥ ಅವ್ರಿಗೆ ಒಂದು ಶಾರ್ಪ್ನೆಸ್ ಇರ್ತದೆ. ಆ ಮಾತು ಹೇಗಿರ್ತಕ್ಕಂಥದ್ದು ಇರ್ತದೆ ಅಂದರೆ ಸುಮ್ಮನೆ ಮಾತಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನೀವು ನೋಡ್ಬೋದು, ಮಕರ ರಾಶಿಯವ್ರನ್ನ ಹೆಚ್ಚು ಮಾತಾಡೋದಿಲ್ಲ ಅವರು. ಆದರೆ ಮಾತಾಡ್ತಕ್ಕಂಥದ್ದು ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಇರ್ತದೆ. ಆ ವ್ಯಾವಹಾರಿಕವಾಗಿರ್ತಕ್ಕಂಥ ಮಾತುಕತೆಗಳು ಅವರಿಗೆ ಗೆಲುವನ್ನು ತರ್ತಕ್ಕಂಥದ್ದು ಇರುತ್ತೆ. ಸ್ಟೆಬಿಲಿಟಿ ಚೆನ್ನಾಗಿರ್ತದೆ. ಒಬ್ಬೊಬ್ಬರು ನಾವು ನೋಡ್ತಕ್ಕಂಥದ್ದು ನಿರ್ಗಳತೆಯಿಂದ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಮೋಸ್ಟ್ ಪ್ರಾಬಲ್ 80% ಆಫ್ ಪೀಪಲ್ ಮಕರ ರಾಶಿಯಲ್ಲಿ ಇರ್ತಕ್ಕಂಥವ್ರು ಭಾಳ ಸೌಮ್ಯವಾಗಿರ್ತಕ್ಕಂಥ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಅಷ್ಟೇ ಒಂದು ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮಗಳನ್ನು, ವ್ಯತಿರಿಕ್ತವಾಗಿರ್ತಕ್ಕಂಥ ಆ್ಯಟಿಟ್ಯೂಡ್ಸನ್ನು ಮಕರ ರಾಶಿಯವರು ಈ ಕ್ಷೇತ್ರ ಫಲಗಳಲ್ಲಿ ನೋಡ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ಮಕರ ರಾಶಿ ವಿಚಾರಕ್ಕೆ ಬಂದಾಗ 2, 6 ಹಸ್ತರ ಸ್ಥಾನಗಳನ್ನು ವೀಕ್ಷಣೆ ಮಾಡಿದಾಗ ಮೋಸ್ಟ್ ಆಫ್ ಪೀಪಲ್ ಸಾಧ್ಯವಾದಷ್ಟು ಕೂಡ ಬಿಸ್ನೆಸ್ ಡೆವಲಪ್ಮೆಂಟ್ಸಲ್ಲಿರ್ತಕ್ಕಂಥದ್ದು ಇರ್ತದೆ. ಹಲವಾರು ಕ್ಷೇತ್ರ ಫಲಗಳಲ್ಲಿ ಕೂಡ ಇವರ ಕೈ ಆಡಿಸ್ತಕ್ಕಂಥದ್ದು, ಹಲವಾರು ಬಿಸ್ನೆಸ್ಗಳು, ಸೆಕ್ಟರ್ಸ್ಗಳು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ನೋಡ್ತೀವಿ. ಜಸ್ಟ್ ತುಂಬ ಇವ್ರಿಗೆ ವಿಶೇಷವಾಗಿರ್ತಕ್ಕಂಥದ್ದು ಹಣಕಾಸು ಇವ್ರಿಗೆಲ್ಲ ಬರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಈ ಕ್ಷೇತ್ರ ಫಲಗಳಲ್ಲಿ ಭಾಳ ಬುದ್ಧಿವಂತಿಕೆಯಿಂದ ಭಾಳಷ್ಟು ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತಕ್ಕಂಥದ್ದು ಇರ್ತದೆ. ಎಲ್ಲ ಕ್ಷೇತ್ರಗಳು ಅಂದರೆ ಆ ಕ್ಷೇತ್ರಗಳಲ್ಲಿ ಹೆಚ್ಚಿನದಾಗಿ ತಾವು ಅಂದರೆ ಅರ್ಥಾತ್ ಹೆಚ್ಚಿನದಾಗಿ ಶ್ರಮವನ್ನು ವಹಿಸ್ತಲೇ ಇರತಕ್ಕಂಥ ಕೆಲಸಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಮಕರ ರಾಶಿಯವರೇ ಎತ್ತ ಕಂಡುಬರ್ಬೋದು. ಭಾಳ ಒಂದು ಅವರು ವಾಯುತತ್ವ ಆದರೂ, ವಾಯು ಅಂದರೆ ಅವರು ಭೂತತ್ವ ಆದರೂ ಕೂಡ ವಾಯುತತ್ವದ ಅಂದರೆ ಆ ಥರ ಸೆಕ್ಟರಲ್ಲಿ ಹೊರಗ ದೇಶದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕ್ವಾಲಿಟಿ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಆ ಒಂದು ಕ್ಷೇತ್ರ ಫಲಗಳಲ್ಲಿ ತೋರಿಸ್ತದೆ. ನನ್ನ ಅನಸ್ ಪ್ರಕಾರ ನೋಡಿ, ಮಕರ ರಾಶಿ ಧನಿಷ್ಠ ನಕ್ಷತ್ರ ಅಂದರೆ ಕುಜ, ತದನಂತರ ರಾಹು, ತದನಂತರ ಗುರು, ಈ ಮೂರು ನಕ್ಷತ್ರಗಳ ಆಧಿಪತ್ಯವನ್ನು ವಹಿಸ್ತಕ್ಕಂಥದ್ದು. ಕುಂಭಕ್ಕೆ ಶನಿ, ಹಾಗೆ ಬುಧ, ಹಾಗೆ ಶುಕ್ರ, ಮೂರಕ್ಕೂ ಕೂಡ ಸೇಮ್ ಟು ಸೇಮ್ ಇರ್ತಕ್ಕಂಥ ವಿಚಾರಗಳನ್ನು ನಾವು ನೋಡಿದ್ವಿ. ಈ ವಿಚಾರಗಳನ್ನು ತಗೊಂಡಾಗ ಸಾಧ್ಯವಾದಷ್ಟು ಮಕರ ರಾಶಿಯ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅವರು ಮ್ಯಾಕ್ಸಿಮಮ್ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಾ ಬನ್ನಿ. ಗುರುತತ್ವ ಹಾಗೆ ರಾಯರ ದೇವಸ್ಥಾನಗಳು, ಹಾಗೆ ಗುರುತತ್ವ ಇರ್ತಕ್ಕಂಥ ಯಾವುದೇ ದೇವಸ್ಥಾನಗಳನ್ನು ಭೇಟಿ ಮಾಡಿದಷ್ಟು ಕೂಡ ಅವರ ಹಣಕಾಸು ವೃದ್ಧಿ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸೊ ನನ್ನ ಅನಿಸ್ ಪ್ರಕಾರ ನಿಮಗೆ ಒಂದು ವೆಲ್ತ್ ಮ್ಯಾನೇಜ್ಮೆಂಟು ಈ ಒಂದು ಕ್ಷೇತ್ರ ಫಲಗಳಲ್ಲಿ ಹಾದು ಹೋಗ್ತಕ್ಕಂಥದ್ದು. ಖಂಡಿತ ನನ್ನ ಒಂದು ಅನಾಲಿಸಿಸ್ ಖಂಡಿತ ಕರೆಕ್ಟಾಗಿದೆ ಅಂತ ನಾನು ಭಾವಿಸ್ಕೊಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.